ಸುಂದರವಾಗಿ ಹಾಡಿರ್ತಕ್ಕಂಥ ಅವಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿಯೋಣ.
ಹೌದ್ ಹೌದು ಹುಲಿ. ರಾಯಬ ಹುಲಿ ಬಂದತಿ.
ಹಲೋ ಹಲೋ ಹಲೋ. ಯಾವ
ಯಾರೀಪ?
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸುಕ್ಷೇತ್ರ ಗುಡುಸು ಗ್ರಾಮದಲ್ಲಿ ವಿಠ್ಠಲ ದೇವರ ಜಾತ್ರೆ ನಿಮಿತ್ತವಾಗಿ ಎರಡು ಡೊಳ್ಳಿನ ಗಾಯನ ಸಂಘಗಳನ್ನು ಕೂಡಿಸಿಕೊಂಡು
ಹಾ ಹಾ ಹೌದ್ ಹೌದ್ರಿಪ್ಪ.
ನಿನ್ನೆ ಹಿಡಿದ ಅಂದ್ರ 16/10/2025ರಿಂದ 17/10/2025ರವರೆಗೆ 2 ದಿನದವರೆಗೆ ಭವ್ಯವಾಗಿರ್ತಕ್ಕಂಥ ಜಾತ್ರೆಯನ್ನ ಹುಕ್ಕೇರಿ ತಾಲೂಕು ಗುಡುಸು ಗ್ರಾಮದಲ್ಲಿ ಎಲ್ಲಾ ಗುರು ಹಿರಿಯರು ಕೂಡಿಕೊಂಡು ಜಾತ್ರೆಯನ್ನು ಬಹಳ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದೀರಿ.
ಹಾ ಹಾ ಹೌದಾ? ಹಾ ಹಾ ಏನ್ ಮಾಡ್ಯಾರಿಪ್ಪ? ಹೌದ್ ಹೌದ.
ಈ ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲಾ ಕಲಾವಿದರಿಗೂ ಕಲಾಭಿಮಾನಿಗಳಿಗೂ ಮತ್ತೊಮ್ಮೆ ನಮ್ಮ ಗುಡುಸು ಗ್ರಾಮದ ಜಾತ್ರಾ ಕಮಿಟಿ ವತಿಯಿಂದ ಹಾರ್ದಿಕವಾದಂತಹ ಸ್ವಾಗತ ಸುಸ್ವಾಗತವನ್ನು ಬಯಸಿ, ಆತ್ಮೀಯರೇ, ಇವತ್ತು ಬಹಳ ಕಾರ್ಯಕ್ರಮ ಸುಂದರವಾಗಿ ನಡೆದವ.
ಹಾ ಹಾ
ಹೊತ್ತೇರತಕ ಡೊಳ್ಳಿ ನಾಡು ಬಹಳ ಚಂದ ನಡೀತಾವ. ನಾವು ನೀವೆಲ್ಲರೂ ಕೂತು ಕೇಳೋಣ.
ಹೌದ್ ಹೌದ್ರಿಪ್ಪ.
ನಮ್ಮನನ್ನು ಕೂಡ ಏನ್ ಮಾಡ್ಯಾರಪ್ಪ ಅಂತ ಕರೆ ಹಿಡಕಲ್ ಗ್ರಾಮದಿಂದ ರಾಯಬಾಗ ತಾಲೂಕದಿಂದ ಗಂಟಿ ಸರ್ ಬರಿಂದಾಗ ನಾನು ಕೂಡ ಬಂದಿನಿ.
ಹಾ ಹಾ
ಇವತ್ತು ಎರಡೂ ಮ್ಯಾಳಿಗೆ ಏನಪ್ಪಾ ಅಂತ ಕೇಳಿದ್ರ, ಇವತ್ತು ಗುಡುಸು ಗ್ರಾಮಕ್ಕೆ ಎರಡೂ ಮ್ಯಾಲ ಬಂದಾವಂದ್ರೆ ಎರಡೂ ಮ್ಯಾಳೆಗಳು ಗುಡುಸು ಗ್ರಾಮದ ಮಕ್ಕಳಿದ್ದಂಗ.
ಹೆಂಗ್ರಿಪ್ಪ? ಹಾ ಹಾ ಮಕ್ಕಳಿದ್ದಂಗ.
ಎರಡೂ ಮ್ಯಾಳಕ್ಕೂ ಏನ್ ಮಾಡೋಣ ಅಂದ್ರೆ ಸಮಾನವಾಗಿರ್ತಕ್ಕಂಥ ನಿಯಮಗಳನ್ನ ಹೇಳನು.
ಹೌದ್ ಹೌದಾ?
ಆ ಸಮಾನವಾಗಿರ್ತಕ್ಕಂಥ ನಿಯಮಗಳ ಪ್ರಕಾರ ಹಾಡ್ತಾ ಇದ್ದಾರೆ.
ಹೌದ್ ಹೌದು.
ಈಗಾಗಲೇ ಹಾಡಿರ್ತಕ್ಕಂಥ ಮೂಡಲಗಿ ತಾಲೂಕಿನ ಹಳ್ಳೂರು ಗ್ರಾಮದ ಸುಕ್ಷೇತ್ರ ಭಾಗ್ಯವಂತಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಹಳ್ಳೂರು ಗ್ರಾಮದ ತಂಗಿ ಹೆಸರು ಏನಪ್ಪಾ?
ಹಾ ಹಾ ಹೌದ್ ಹೌದಾ? ಹೌದ್ರಿಪ್ಪ. ಗಾಯತ್ರಿಪ್ಪ.
ಗಾಯತ್ರಿ ತಂಗಿ ಬಹಳ ಸುಂದರವಾಗಿ ಎಲ್ಲಾ ದೇವತೆಗಳನ್ನು ಕೊಂಡಾಡಿದಳು.
ಹಾ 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 ಹಾ
ಮೊದಲಿಗೆ ಬಂದು ಜಗದ್ಗುರು ರೇವಣ ಸಿದ್ಧನನ್ನು ಹೃದಯದಲ್ಲಿ ನೆನೆಯುತ್ತಾ
ಹೌದ್ ಹೌದಾ?
ರೇವಣ ಸಿದ್ಧನ ಪರಮ ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಚಂದನಗಿರಿಯಲ್ಲಿ ಹುಟ್ಟಿ ಮಂದನಗಿರಿಯಲ್ಲಿ ಬೆಳೆದು ಗೋಡಿಗೆರೆ ಗುಡದಲ್ಲಿ ತಪಸ್ಸು ಮಾಡಿರ್ತಕ್ಕಂಥ ಸಾಕ್ಷಾತ್ ಬೀರದೇವರ ಪಾದಾರವಿಂದಗಳಲ್ಲಿ ಪಡಮಟ್ಟು ಬೀರದೇವರ ಪರಮ ಶಿಷ್ಯನಾಗಿರ್ತಕ್ಕಂಥ
ಹೌದ್ ಹೌದಾ? ಹೌದ್ ಹೌದ್ರಿಪ್ಪ. ಅವ್ರು ಯಾರಿಪ್ಪ?
ತಂದೆ ತುಕಾಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಹುಟ್ಟಿ ವರ್ಷಕ್ಕೊಮ್ಮೆ ದೀಪಾವಳಿ ಅಮಾಸಿಗೆ ಕೈಲಾಸದಿಂದ ಶಿವನನ್ನ ದರಿಗಿಳಿಸಿಕೊಂಡು ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ವೀರ ಮಾಳಿಂಗರಾಯನ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಹುಟ್ಟಿ ಹೌದ್ ಹೌದಾ? ಕೂಡ ಸಲ್ಲಿಸುತ್ತಾ ಸಲ್ಲಿಸುತ್ತಾ ಯಾಕ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ನಮ್ಮ ಭಾಗದೊಳಗಂತ ಕೇಳಿದ್ರ ಇಡೀ ಕರ್ನಾಟಕ ಮಹಾರಾಷ್ಟ್ರದೊಳಗ ಭಾರತ ದೇಶದೊಳಗ ಹಾಯಷ್ಟು ಭಂಡಾರ ಹಾರುವುದೆಲ್ಲ ಅಂತ ಕೇಳಿದ್ರ ಒಂದ್ ಯಾವ್ದಪ್ಪ ಅಂತ ಕೇಳಿದ್ರ ಅಲಗ ಹಾಯಿ ಹೊತ್ತಿನಾಗ ಭಂಡಾರ ಹಾರುದು ಕಡೋಳಿ ಇಟ್ರಾಯನ ಜಾತ್ರೆ ಒಳಗ.
ಹಾ ಹಾ ಹೌದಾ? ಎಲ್ರಿಪ್ಪ? ಹಾ ಹಾ ಹೌದ್ ಹೌದ್ರಿಪ್ಪ, ಹೌದು. ಅಲ್ಲೇ ಭಂಡಾರ ಹೆಚ್ಚ ಆಡ್ತದ.
ಇನ್ನ ಏನ ಅಣ್ಣ ಸೊಕಸ್ ಮಾತಾಡ್ರಿ, ಸೊಕಸ್ ಮಾತಾಡ್ರಿ, ಸೊಕಸ್ ಮಾತಾಡ್ರಿ,
ಸಾಕಸ್ ಮಾತಾಡಿ. ಹೌದ್ ಹೌದು.
ಮಾತಾಡ್ರಿ, ಸೊಕಸ್ ಮಾತಾಡ್ರಿ.
ಮಾತಾಡ್ಕರೆ ಬಾಯ್ ಬಾ ಆಗಲ್ದಂಗ ಮಾತಾಡಿಪ್ಪ.
ಇನ್ನೊಂದು ಭಂಡಾರ ಎಲ್ಲಿ ಹಾರ್ತೈತಿಪ್ಪ ಅಂತ ಕೇಳಿದ್ರೆ ಉಣ್ಣಿ ಭಂಡಾರ.
ಎಲ್ರಿಪ್ಪ?
ಭಂಡಾರ ಹಾರುದು ಕಡೋಳಿ ಇಟ್ರಾಯದಾಗ, ಉಣ್ಣಿ ಭಂಡಾರ ಹಾರುದು ಹುಲಜಂತಿ ಮಾಳಿಗರಾಯನ ಜಾತ್ರೆಯಾಗ.
ಹೌದ್ ಹೌದು.
ಇನ್ನು ಯಾವ್ದಪ್ಪ ಅಂತ ಕೇಳಿದ್ರ ಹುಕ್ಕೇರಿ ತಾಲೂಕು ಸುಕ್ಷೇತ್ರ ಗುಡುಸು ಗ್ರಾಮದೊಳಗ ಅಲುಗ ಹಾಯುವಾಗಿ ಏನು ಭಂಡಾರ ಹಾರ್ಯದಲ್ಲ, ಈ ಭಂಡಾರ ನಂಬಿದವ್ರ ಬಾಳುವೆ ಬಂಗಾರ ಆಗ್ತದ ಬಂಧುಗಳ, ತಮ್ಮೆಲ್ಲರಿಗೂ ಗೊತ್ತಿರ್ಬೇಕು.
ಹೆಂಗ್ರಿಪ್ಪ? ಹಾ ಹಾ. ಹೌದ್ ಹೌದು. ಹೌದ್ ಹೌದು, ಬಂಗಾರ ಬಂಗಾರ ಆಗ್ಯದ ಬಂಗಾರ.
ಯಾಕಂತ ಕೇಳಿದ್ರೆ ಇದು ಹುಕ್ಕೇರಿ ತಾಲೂಕು ಸಾಮಾನ್ಯ ಗ್ರಾಮದಲ್ಲಿ ಇಟ್ಟಲ ದೇವರ ಪವಾಡ ಅದ್ಭುತದ ತಮ್ಮ.
ಯಾಕ್ರಿಪ್ಪ? ಹೌದ್ ಹೌದು, ಬಾಳ ಪವಾಡ.
ಜೋಡಲ್ಗ ತಗೊಂಡು ಹೊಟ್ಟಿಗೆ ಬಡ್ಕೊಂಡ್ರ ಭಂಡಾರ ಹೊಡಿತಡದ ಮಾಯ ಆಗ್ತಕ್ಕಂಥ ತಾಕತ್ ಎಲ್ಲೈತೆ ಕೇರ ನಮ್ಮಪ್ಪ ಇಟ್ಟಲ ದೇವರಲ್ಲದ ಬಂಧುಗಳ, ತಮಗೆಲ್ಲರಿಗೂ ಗೊತ್ತಿರ್ಬೇಕು.
ಹಾ ಹಾ. ಗುಡಿಸು ಗ್ರಾಮದ. ಹೌದ್ ಹೌದು.
ಇಟ್ಟಲ ದೇವರು ಬೇಡಿದ ಅವರಿಗೆ ಬೇಡಿದನ್ನು ಕೊಡ್ತಾನೆ. ಎಂತ ತಾಕತ್ತೈತೆ ಅಂತ ಕೇಳಿದ್ರೆ ಬೆಳಗಾವಿ ಜಿಲ್ಲಾ ಸುಕ್ಷೇತ್ರ ಯಾವುದಂತ ಕೇಳಿದ್ರ ಖಾನಾಪುರ ತಾಲೂಕು ನಂದಗಡದಿಂದ ತಂದೆ ಬರ್ಮನ ತಾಯಿ ಕೆಂಚವನ ಪುಣ್ಯೋದರದಲ್ಲಿ ಹುಟ್ಟಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜ್ಯೋತಿ ತಂದ್ ಜಾತ್ರೆ ಪ್ರಾರಂಭ ಮಾಡಿದ್ದಾರೆ.
ಎಂತದ್ರಿಪ್ಪ? ಹಾ ಹಾ. ಯಾವ್ದ್ರಿಪ್ಪ? ನಂದಗಡದಿಂದ ಯಾರೀಪ? ಹೌದ್ ಹೌದು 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 ಹೌದು.
ಆ ರಾಯಣ್ಣನ ಅಭಿಮಾನಿಗಳಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ, ರಾಯಣ್ಣನ ಅಭಿಮಾನಿಗಳಿಗೆ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ತಮ್ಮ ಮಾರುತನ ರಾಯಣ್ಣೊಮ್ಮೆ ಗರಡಿ ಮನಿ ಒಳಗೆ ನಿಂತು ಸಡ್ಡು ಹೊಡೆದಂದ್ರ ಹಾಳುಗೋಡಾಗಿನ ಹಳ್ಳು ಹುಚ್ಚು ಬೀಳ್ತಿತ್ತು ಅಂತ, ಹಾಳುಗೋಡಾಗಿನ ಹಳ್ಳ ಹಂಗಿವತ್ತ ಹಳ್ಳ ಹರಿದಂಗ ಆಗಿರ್ಬೇಕು, ಡೊಳ್ಳಿನ ಹಾಡ್ಕಿ ಹೊತ್ತಿರ್ತಕ.
ಹಾ. ಹೆಂಗ್ರಿಪ್ಪ? ಹಾ ಹಾ. ಹಳ್ಳ ಹಳ್ಳು ಹುಚ್ಚ ಬಿದ್ದಿದ್ದು. ಹಾ ಹಾ ಹಾ, ಒಟ್ಟ ಹಳ್ಳ ಹರ್ದಂಗ.
ಎರಡೂ ಮ್ಯಾಲ್ನವ್ರಿಗೆ ಹೇಳ್ತಕತ್ತೀನಿ, ತಂಗಿ ಬಹಳ ಚಂದಾಗಿ ಹಾಡಿದಳು, ಈ ಕಡೆ ಎದ್ ನಿಲ್ಲಿವ, ಎದ್ ನಿಲ್ಲಿಕ್ಕೆ ಹೆಸರು ಏನಪ್ಪ ಇನ್ನೊಮ್ಮೆ ಹೇಳಪ್ಪ.
ಹಾ ಹಾ. ಎದ್ದಂದ್ರಿ ಅವ್ವ ಕೂಸ ಗಾಯತ್ರಿಪ.
ಗಾಯತ್ರಿ ಅಕ್ಕ ಬಹಳ ಸುಂದರವಾಗಿ ಹಾಡಿದಳು.
ಹಾ ಹಾ. ಹೌದ್ ಹೌದ.
ಚಿಂಚ್ಲಿ ಮಾಯಮ್ಮನ ನೆನಪು ತೆಗೆದಳು.
ಹೌದ್.
ಮಾಯಮ್ಮನ ಉಡಿಯೊಳಗೆ ಲಿಂಗ ಬೀರಾಣ ದೇವರು ಬೆಳೆದು ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ರಕ್ಷಣೆ ಮಾಡ್ತಕ್ಕಂಥ ತಾಕತ್ ಯಾರಲ್ಲೈತೆ ಅಂತ ಕೇರ ಆ ಬೀರ ದೇವರಲ್ಲದ.
ಹಾ ಹಾ. ಚಿಂಚಲಿ ಮಾಯ. ಹೌದ್
ಅಂತ ಬೀರ ದೇವರನ್ನು ತಯಾರು ಮಾಡ್ದಕ್ಕೆ ಯಾರಂತ ಕೇರ ನಮ್ಮವ್ವ ಚಿಂಚ್ಲಿ ಮಾಯವ್ವ.
ಹೌದ್ ಹೌದು, ಮಾಯವ್ವ ಮಾಯವ್ವ.
ಸವದತ್ತಿ ಎಲ್ಲವನ್ನು ನೆನೆಸಿಕೊಂಡಿವ.
ಹೌದ್ ಹೌದು.
ಗುಡ್ಡಾಪುರದ ಹನುಮಂತ ಕೇಳಿದ್ರ ಮುಂಜಾನೆ ಸಣ್ಣಕ್ಕಾಗ್ತಾಳ, ಮಧ್ಯಾಹ್ನ ಹರಿದಕ್ಕಾಗ್ತಾಳ, ಸಾಯಂಕಾಲ ಅಂದ್ರೆ ಮುಪ್ಪಾನ ಮುದುಕು ವಯಸ್ಸಾಗ್ತಾಳ.
ಹಾ ಹಾ.
ಯಾರ? ನಮ್ಮವ್ ಗುಡ್ಡಾಪುರದ ಹನುಮ.
ಗುಡ್ಡಾಪುರದ ನಮ್ಮ.
ಹಂಗ ಇವತ್ತು ಪುರುಷ ದೇವತೆಗಳಲ್ಲಿ ಮೂರು ಹೊತ್ತು ಪೂಜೆ ಆಗಾವ ಯಾರು ಅಂತ ಕೇಳಿದ್ರೆ ಕಡೋಳಿ ಇಟ್ರಾಯನ ಶಿಷ್ಯ ಅಪ್ಪಾಜಿವಾಡಿ ಹಾಲಪ್ಪ ಕಂಕನೋಡಿ ಹಾಲಸಿದ್ದ ಮೂರು ಹೊತ್ತು ಪೂಜೆಗೊಳ್ತಾರ ತಮ್ಮ, ಎಲ್ಲರಿಗೂ ಗೊತ್ತಿರ್ಬೇಕು.
ಯಾರಿಪ್ಪ? ಹಾ ಹಾ. ಹೌದ್ ಹೌದು, ಮೂರೊತ್ತು ಪೂಜೆ ಕರಿಪ.
ನಮ್ಮಪ್ಪ ಕಡೋಳಿ ಇಟ್ರಾಯಿ ಏನ ಆಶೀರ್ವಾದ ಮಾಡ್ಯಾನೋ ಈ ಚಂದ್ರಗಿ ಗ್ರಾಮ ಗುಡಿಸು ಗ್ರಾಮದಾಗ ನೆಲೆಸಿರ್ತಕ್ಕಂತ ಇಟ್ಟಲ ದೇವರು ಏನ್ ಹಾಲ್ಸಿದ್ಗ ಆಶೀರ್ವಾದ ಕೊಟ್ಟಾನೋ ಗೊತ್ತಿಲ್ಲ.
ಹಾ ಹಾ. ಹಾ ಹಾ. ಹೌದಾ?
ಕಂಕನೋಡಿ ಹಾಲ್ಸಿದ್ ಮುಂಜಾನೆ ಸಣ್ಣ ಅಂತಾನ, ಮಧ್ಯಾಹ್ನ ದೊಡ್ಡ ಅಂತಾನ, ಸಾಯಂಕಾಲ ಮುಪ್ಪಾನ ಮುದುಕನ ವೇಷದಾಗ ಅಂತಾನ ಕಂಕನೋಡಿ ಹಾಲ್ಸಿದ್ದ.
ಹಾ. ಹೌದ್ ಹೌದಾ.
ಹಾಲ್ಸಿದ್ರ ಗುರು ಯಾರು ಅಂತ ಕೇಳ ನಮ್ಮಪ್ಪ ಇಟ್ರಾಯಿಗೆ ಒಂದ್ಸಲ ಜೋರದ ಚಪ್ಪಾಳೆ ತಟ್ಟೋಣ ಸರ್. ಬಹಳ ಅದ್ಭುತ ಪವಾಡದ ಇಟ್ಟಲ ದೇವರ ಪವಾಡ ಬಹಳ ಅದ್ಭುತದ.
ತಟ್ರಿಪ್ಪ ಕೈ ಕೈ ತೋರ್ಸಡ್ರಿಪ್ಪ.
ಇಂಥ ಇಟ್ಟಲ ದೇವರ ಬಗ್ಗೆ ಯಾರು ತಿಳ್ಕೊಂಡಾರಲ್ಲ, ಅವನ ಭಂಡಾರ ಯಾರು ತಿಳ್ಕೊಂಡಾರ ಅವ್ರಿಗೆಲ್ಲ ಬಂಗಾರ ಆಗ್ಯದ.
ಆಹಾ. ಅವ್ರ ಬಾಳೆ ಬಂಗಾರ. ಅವ್ರ ಬಾಳೆ ಬಂಗಾರ ಆಗ್ಯದ ಬಂಗಾರ.
ಈ ಗ್ರಾಮದೊಳಗೆ ಬಂದ ಬ್ಯಾನರ್ ನೋಡಿನ ಫಸ್ಟ್ ಅಲ್ಲಿ ಅನ್ನದಾನಿಗಳ ಹೆಸರು ಅಂತ ಬರ್ದಾರ ಸರ.
ಹೌದ್ ಹೌದು.
ಎಲ್ಲಾರು ರೊಕ್ಕ ಕೊಡ್ಬೋದು ಹೌದಂತೀವಿ ನಾವು.
ಹಾ ಹಾ.
ಆದ್ರ ಅಲ್ಲಿ ಯಾರ್ಯಾರು ಕೊಟ್ಟಾರ ಅಂತ ಕೇಳಿದ್ರೆ ಒಂದು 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 ಮಾತು ಹೇಳ್ತಾ ಇದ್ದೇನೆ ಬಂಧುಗಳೇ.
ಏನ್ರಿ ಬಾ?
ಕೈಯಲ್ಲಿ ಗನ್ ಹಿಡಿದು ಗಡಿ ಕಾಯುವವ ಸೈನಿಕ, ಕೈಯಲ್ಲಿ ನೇಗಿಲಿಡಿದು ವಿಶ್ವಕ್ಕೆ ಅನ್ನ ಹಾಕುವವ ಕೃಷಿಕ,
ಸೈನಿಕ. ಹಾ ಹಾ. ಹೌದ್ ಹೌದ್ ರೈತಪ್ಪ.
ಕೈಯಲ್ಲಿ ಚಾಕ್ಪೀಸ್ ಹಿಡಿದು ವಿದ್ಯಾರ್ಥಿಗಳ ಭವಿಷ್ಯ ಬರೆಯವ ಶಿಕ್ಷಕ.
ಹಾ ಹಾ. ಶಿಕ್ಷ. ಹೌದ್ ಹೌದು.
ಒಬ್ಬ ಸೈನಿಕ, ಒಬ್ಬ ಕೃಷಿಕ, ಒಬ್ಬ ಶಿಕ್ಷಕ, ಎಲ್ಲಾರು ಅಲ್ಲಿ ಅನ್ನದಾನಿಗೆ ಕೊಟ್ಟಿದ್ದೀರಿ.
ರೈ. ಹೌದ್ ಹೌದಾ.
ಆದ್ರ ಇನ್ನೊಬ್ರು ಬಹುಶಃ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ದುಡಿತಕ್ಕಂತ ನಮ್ಮ ತಾಯಂದಿರು ಬಂದಾರ ಎಷ್ಟೋ ಜನ.
ಹೌದಾ. ಹಾ ಹಾ.
ನಂಬುದು ಹೋಗಿ ಮುಟ್ಲತ್ತ ತಿಳಿದು 50 ಕೆಜಿ ಅನ್ನದಾನ ಮಾಡಿದಾರೆ.
ತೆಲುಗ.
ಅವ್ರಿಗೆ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಹೌದು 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 ಹೌದು.
ನೋಡು, ಇವತ್ತು ನಾ ಮಾಸ್ತರ್ ಅದನಿ ಕೊಟ್ಟಿರ್ಬೋದು, ಆರ್ಮಿ ಅದನಿ ಕೊಟ್ಟಿರ್ಬೋದು, ಪೊಲೀಸ್ ಅದನಿ ಕೊಟ್ಟಿರ್ಬೋದು, ಅಬಕಾರಿ ಖಾತೆದಾಗ ಚಂದ್ರಗಿ ಸಾಹೇಬ್ರದಾರ ಅವರು ಕೊಟ್ಟಿರ್ಬೋದು.
ಹಾ. ಹೌದಾ. ಕೊಟ್ಟಿದ್ಬೋದು. ಹೌದ್ ಹೌದಾ.
ಆದ್ರ NRGದೊಳಗ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆ ದುಡಿತಕ್ಕಂಥವ್ರ ಮರ್ತನ 50 ಕಿಲೋ ಅನ್ನದಾನ ಮಾಡಿದಾರಲ್ಲ, ಅವ್ರಂತ ಮಾತ್ನಾನಿಗಳಿರ್ಬೇಕು, ಅನ್ನದಾನಿಗಳಿರ್ಬೇಕು.
ಹಾ ಹಾ. ಹಾ. ಹೌದ್ ಹೌದು. ಹೌದು. ಹಾ ಹಾ. ಹೌದ್ ಹೌದು ಒಂದ್ಸರಿ.
ಇವ ನೀವೇನು ಕೊಟ್ಟರ್ಲೆ ಅನ್ನದಾನಕ್ಕೆ ಏನು ಕೊಟ್ಟರಿ ನೋಡಿ, ನೀವೆಲ್ಲ ಉದ್ಯೋಗ ಖಾತ್ರಿದವ್ರ ಊರಾಗಿನವ್ರೆಲ್ಲಾರು ಮ್ಯಾಲ ಇರ್ತಕ್ಕಂಥ ಭಗವಂತ ಏನು ಕೊಟ್ಟರು ಮೆಚ್ಚೋದಿಲ್ಲ.
ಹಾ ಹಾ. ಹೌದಾ. ಹೌದಾ.
ಅನ್ನದಾನಕ್ಕೆ ಸಾಕರ್ತಕ್ಕಂಥ ತಾಕತ್ತು ಒಂದದ ಸರ. ಅದಕ್ಕೆ ಎಲ್ಲಾ ದಾನದೊಳಗೆ ಅನ್ನದಾನ ಬಹಳ ಶ್ರೇಷ್ಠದ.
ಹೌದು. ಬಾಳ ಹೆಚ್ಚದ.
ಅನ್ನದಾನಕ್ಕಿಂತ ಮುನ್ನದಾನ ಇಲ್ಲಿಂದ ಸರ್ವಜ್ಞ ಭುಕ್ತಿಂತೆ. ಇಲ್ಲಿ ಜಾತಿಹೀನನ ಮನೆ ಜ್ಯೋತಿಹೀನವೇ, ಜಾತಿ ವಿಜಾತಿ ಎನಿಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ ಅಂತ ಹೇಳ್ತೀವಿ.
ಹೌದ್ ಹೌದು. ಹಾ ಹಾ.
ಎಲ್ಲಾ ಊರಾಗ ಒಂದೊಂದು ಜಾತಿಯವ್ರು ಒಂದೊಂದು ದೇವ್ರ ಜಾತ್ರೆ ಮಾಡಿದ್ರ ಎಲ್ಲಾ ಜಾತಿಯವರು ಕೂಡಿ ವಿಠ್ಠಲ ದೇವರ ಬಸವೇಶ್ವರ ಜಾತ್ರೆ ಮಾಡ್ತಿರಲ್ಲ, ಇಂಥ ಊರು ಎಲ್ಲಿ ಇಲ್ಲಿ ಬಂಧುಗಳು ತಮಗೆಲ್ಲರಿಗೂ ಗೊತ್ತಿರಬೇಕು.
ಹೌದಾ. ಹಾ ಹಾ. ಹೌದ್ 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 ಹೌದು.
ಯಾಕಂತ ಕೇಳಿದ್ರೆ ಅಲ್ಲಿ ನಾ ಬ್ಯಾನರ್ ನೋಡಿ ಈ ಜಾತಿಯವ್ರು ಉಳ್ದಾರ ಅನ್ನೋಂಗಿಲ್ಲ, ಎಲ್ಲಾ ಜಾತಿಯವ್ರು ಕುಡ್ಕೊಂಡು ವಿಠ್ಠಲ ದೇವ್ರ ಜಾತ್ರೆ ಮಾಡೋದು, ಎಲ್ಲಾ ಜಾತ್ರೆಯವ್ರು ಕುಡ್ಕೊಂಡ ನಮ್ಮಪ್ಪ ಅಣ್ಣ ಬಸವಣ್ಣಪ್ಪನ ಜಾತ್ರೆ ಮಾಡೋದು.
ಹಾ ಹಾ. ಹಾ ಹಾ. ಹಾ. ಬಸವನಪ್ಪನ. ಹೌದ್ ಹೌದು ಪದ್ಧತದ.
ಇದೆಲ್ಲ ಏನ್ ತೋರಿಸ್ತೈತೆ ಅಂದ್ರ ನಾವೆಲ್ಲಾರು ಒಂದ ಅಂತಕ್ಕಂಥ ಭಾವನೆ ತೋರಿಸ್ತದ.
ಹಾ ಹಾ. ನಾವೆಲ್ಲಾರು ಒಂದ.
ಹಿಂಗ ನಿಮ್ಮ ಜಾತ್ರೆ ಸೂರ್ಯ ಚಂದ್ರ ನೆಲಗಂಗೆ ಆಕಾಶ ಇರುವವರೆಗೆ ಎಲ್ಲಾರು ಒಂದಾಗಿ ಮಾಡ್ತಕ್ಕಂಥ ಶಕ್ತಿ ವಿಠ್ಠಲ ದೇವರು ಬಂದಿರ್ತಕ್ಕಂಥ ಭಕ್ತ ಬರ್ತಕ್ಕ ಕೂಡ್ಲೆ ಅಂತ ಹೇಳಿ ದೇವರಲ್ಲಿ ಬೇಡ್ಕೋತಾ ಇದ್ದಾನೆ.
ಹೌದ್ ಹೌದ.
ಅಲ್ಲೊಬ್ರು ಕೂತಾರ, ಕಾಕ ನಮ್ಮ ಮಗಲ ಕೂತೀನಿ ಕಾಕ, ನಿಮ್ಮ ಹೆಸರು ಏನ ಅಂತ ಕೇಳಿ.
ಹಾ, ಏನ್ ಹೇಳ್ರಿಪ್ಪ ಕಾಕ?
ದುಂಡೈ ಸ್ವಾಮಿಗಳ್ರಿ ಅಂತಂದ್ರು.
ದುಂಡೈ ಸ್ವಾಮಿಗಳು.
ಅಂತ ನಿಮ್ಮ ಕಾಯಕ ಅಂತ ಕೇಳಿನಿ.
ಹಾ ಹಾ. ಏನ್ ಹೇಳ್ತಾರಿಪ್ಪ?
ದುಂಡೈ ಸ್ವಾಮಿಗಳು ಹೇಳ್ರು, ನಮ್ಮ ಅಜ್ಜ ಹೋಟೆಲ್ ಇಟ್ಟಿದ್ದು ನಮ್ಮ ಅಪ್ಪ ಹೋಟೆಲ್ ನಡ್ಸ್ಕೊಂಡ್ರ ಈಗ ನಾ ನಡ್ಸಾಕತ್ತಾನ ಅಂತ ಹೇಳ್ತಾರ ಬಂಧುಗಳ.
ಹಾ ಹಾ. ಹೌದು. ಒಂದ್ ಜೋರ್ ಸಲ ಚಪ್ಪಲಿ ಕಾಕಾಗ ಹೌದ್ ಹೌದು.
ಅವ್ರ ಅಂತಾದ್ರು ದುಂಡೈ ಸ್ವಾಮಿಗಳ್ರಪ್ಪ, ದುಂಡಯ್ಯ ಸ್ವಾಮಿಗಳು ಕಾಯಕದಲ್ಲಿ ನಿರತನಾದರೆ ಗುರು ದರ್ಶನವಾದರೂ ಮರೆಯಬೇಕು, ಕಾಯಕದಲ್ಲಿ ನಿರತರಾದರೆ ಲಿಂಗ ಪೂಜೆ ಮರೆಯಬೇಕು, ಕಾಯಕದಲ್ಲಿ ನಿರತರಾದರೆ ಜಂಗಮನನ್ನು ಹರಿದು ಒಗಿಬೇಕಂತಕ್ಕಂತ ಮಾತನ್ನು ಹೇಳಿದಾರ.
ಹಾ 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 ಹೌದ್ ಹೌದ.
ಅಂತ ಕಾಯಕದಲ್ಲಿ ನಿರತಾಗಿರ್ತಕ್ಕಂಥ ದುಂಡಯ್ಯ ಸ್ವಾಮಿಗಳಿಗೆ ಬಹುಶಃ ನೀವೆಲ್ಲ ಡೊಳ್ಳಿನ ಹಾಡ ಕೇಳಾಕ್ ಬಂದರಿ, ಡೊಳ್ಳಿನ ಹಾಡಿದವ್ರು ಇಟ್ಟು ಖುಷಿಯಾಗಿರ ಮ್ಯಾಲ ಇರ್ತಕ್ಕಂಥ ಭಗವಂತ ಮೆಚ್ಚಾನೆ ನಿಮ್ಮ ಭಕ್ತಿಗಂತಕ್ಕಂಥ ಮಾತನ್ನು ಹೇಳ್ತಾ ಇನ್ನೊಬ್ರು ನಮ್ಮ ಸಿದ್ದಯ್ಯ ಸ್ವಾಮಿಗಳು ಇದ್ರು, ಎಲ್ಲಿದ್ರು ಕಾಣ್ತಿದ್ರಿ?
ಹಾ ಹಾ ಹೌದಾ. ಹೇಳ್ತಾ ಹೇಳ್ತಾ
ಸಿದ್ಧಾರೂಢ ಸ್ವಾಮಿಗಳು ಎಲ್ಲಿದ್ರು ಅವರು?
ಹೌದ್ ಹೌದು.
ಸಿದ್ದೇಶ್ವರನ್ರಿ? ಸಿದ್ದಯ್ಯ ಸ್ವಾಮಿಗಳು ಎಲ್ಲಿದ್ರ ಕಾಣುವಾರ? ಇನ್ ಕಡೆ ಬಂದಿದ್ರ ಆಗ ಅವ್ರು ಹೋಗ್ಯಾರನ್ರಿ?
ಎಲ್ಲಾರಿಪ್ಪ ಸಿದ್ಧ ಸ್ವಾಮಿಗಳ ಹಳ್ಳೂರ್ ಹೋಗ್ಯಾರಂತ.
ಇರ್ಲಿ ಇರ್ಲಿ ಇರ್ಲಿ. ಸಿದ್ದಯ್ಯ ಸ್ವಾಮಿಗಳು ಬರ್ರಿ, ನಾನ ಬರಿ ಕಡೆ ಹೊಡಿಯೋಣ ಫೋಟೋ ಹೊಡಿ.
ಹೌದ್ ಹೌದಾ. ಫೋಟೋ ಹೊಡಿಯಪ್ಪ ಸರ್ ಅದೊಂದು.
ಧನ್ಯವಾದ. ನಿಮ್ಮ ಹೆಸರು? ಪರಗೌಡನ್ನ ನೇರ್ಲಿ ಅಣ್ಣ, ಒಂದ ನಿಮಿಷ ಇಲ್ಲಿ.
ಹಾ ಹಾ ಹೌದ್ ಹೌದು
ಪರಗೌಡನ್ನ ನೇರ್ಲಿ ಎಕ್ಸ್ ಆರ್ಮಿ ಸರ.
ಹೌದು.
ನೋಡಿ, ನಾನು ಹೇಳಿದೆ ಸರ್, ನಾ ಇವ್ರು ನೋಡಿ ಹೇಳಿಲ್ಲ, ಕೈಯಲ್ಲಿ ಗನ್ ಹಿಡಿದು ಗಡಿ ಕಾಯ್ಬೇಕಾದ್ರ ಇಟ್ಟವ್ರ ತಾಕತ್ ಹಂಗ ಕೊಟ್ಟನು ಬಂಧುಗಳು.
ಹಾ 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 ಹಾ
ಅವ್ರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಹೌದು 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 ಹೌದು.
ಯಾಕಂತ ಕೇಳಿದ್ರ ಈ ವ್ಯಕ್ತಿ ಗಡಿ ಭಾಗದಾಗ ಅತನಂತೆ ನಾವೆಲ್ಲಾ ಇವತ್ತು ಒಳಗೆ ಏನದೀವಿ ಅಂದ್ರ ಆರಾಮದಿಂದ ಅದೀವಿ.
ಹಾ
ಇಡೀ ತಮ್ಮ ಹೆಂಡತಿ ಮಕ್ಕಳನ್ನೆಲ್ಲಾ ಬದಿಗಿಟ್ಟು ದೇಶ ಕಾವಲು ಮಾಡ್ತಕ್ಕಂತ ಮೊದಲನೇ ಭಕ್ತ, ದೇಶದ ಭಕ್ತ ಯಾರಂತ ಕೇಳಿದ್ರ ಅವರೇ ಆರ್ಮಿದವರು.
ಸೇಫ್ಟಿ ನೀವು. ಹಾ ಹಾ
ಸೈನಿಕರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಣ ಸರ್.
ಹೌದು ಹೌದು. ಅವ್ರದ್ದು ಆರತ್ತ ನಾವು ನಿದ್ದೆ ಮಾಡತ್ತೀವಪ್ಪ.
ನಿಮ್ಮ ಕಾರ್ಯಕ್ರಮ ಇದ್ದಾಗ ನಾನು ಬರ್ತೀನಿ ಸರ್.
ಹೌದು ಹೌದು ಅಲ್ಲಿ ಹೌದು.
Okay sir, okay sir.
ಬೆಂಕಿ. ಹಾ
ಯಾಕಂತ ಕೇಳಿದ್ರ ಸೈನಿಕರ ಬದಲ್ ನಾನು ಸುಮಾರಾಗಿ ಒಂದ್ ತಾಸು ಮಾತನಾಡಬಲ್ಲೆ, ರಾಯನ ಬದಲ್ ಒಂದ್ ತಾಸು ಮಾತನಾಡಬಲ್ಲೆ. ಇಲ್ಲಿ ಡೋಳಿನ ಹಾಡದಾವು, ಇನ್ ನಾನು ಬಾಳತ್ ಮಾತಾಡಲ್ಲ, ನಾನು ಮುಗಿಸಿ. ಯಾಕಂದ್ರೆ ಕೇಳಿದ್ರ ಎಷ್ಟು ಇರ್ಬೇಕು ಅಷ್ಟ ಊಟದ ಉಪ್ಪಿನಕಾಯಿ ಇದ್ದಂಗ.
ಹಾ ಹಾ
ಆದ್ಮೇಲೆ ಇವತ್ತು ಡೊಳ್ಳಿನ ಹಾಡು ಹೆಂಗಾಗ್ಬೇಕಂತ ಕೇಳಿದ್ರ ಎರಡು ಹೆಂಗ ಕೂಡ್ಯಾವ ಜೋಡು ಗೊಡಿಗಳು ಅಂತ ಕೇಳಿದ್ರೆ ಇಲ್ಲಿ ಆ ಕಡೆ ಇರ್ತಕ್ಕಂಥದ್ದು ಗಂಡ್ ಹಾಡ್ತಕ್ಕಂತ ಅವಿ ಬಂದಿದ್ದಾಳೆ.
ಹೆಂಗ ಆಗ್ಬೇಕ್ರಿಪ್ಪ? ಹೆಂಗ್ ಕುಡಿಯವು? ಹಾ ಹಾ ಹೌದು ಹೌದು.
ಆಲಕ್ ನೂರು ಕುದುರೆ ಕುಣಿತಂಗ ನಿನ್ನ ಕುಣಿತಾಗಿರ್ಬೇಕು ತಂಗಿ, ಗಂಡ ಹಾಡ್ತಕ್ಕಂತ ಕವಿ.
ಟಕ್ ಬಕ ಟಕ್ ಬಕ ಟಕ್ ಬಕ ಟಕ್ ಬಕ ಅಂತ ಹೋಗ್ಬೇಕು.
ಇಲ್ಲಿ ಹನುಮಾನ ಹಾಡಂಗಿಲ್ಲ, ಹನುಮಾನ ಹಾಡಂಗಿಲ್ಲ. ಟಾಕ್ ಬಕ್ ಟಾಕ್ ಬಕ್ ಟಾಕ್ ಮಕ್ ಟಾಕ್ ಮಕ್ ಬಿಟ್ರ ಏ ಬತ್ತಲೆ ಕರ್ಸಿದ್ರಿ ಕುದುರೆ ಅಂದಿರ್ಬೇಕು.
ಟಕ್ ಬಕ ಟಕ್. ಹಾ ಹಾ ಹೋಳ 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 ನಮ್ದಕ್ಕ.
ಆ ಕುದುರಿ ಜೋಡ ನಮ್ಮವ್ ಚಿಂಚಲಿ ಮಾಯವನ ಕುದುರೆ ಕುಣ್ಯಾಕ ಐತಂತ ಕೆರ ದುಷ್ಟ್ರೆಲ್ಲ ದೂರ ಸರಿಬೇಕು.
ಹಾ ಹಾ
ಹಂಗ ನಿಂದಾಗಿರ್ಬೇಕು ಹಾಡಿಕಿ.
ಕೈಯಾಗ ಕತ್ತಿ ಕೈಯಾಗ ಕತ್ತಿ ಹಿಡ್ಕೊಂಡ್ ಮುರ್ದಾಳೆ ಅಪ್ಪಕ್ಕೆ.
ಹಾ, ಹಂಗ ಕಿತ್ತೂರು ರಾಣಿ ಚೆನ್ನಮ್ಮನಾಗ ನಿಂದಾಗಬೇಕು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಾಗ ನಿಂದಾಗಬೇಕು ಕವಿ ಹಾಡಿಕೆ.
ಹಾ ಹಾ
ಹೊತ್ತೇರು ತಕ ನಾವು ನೀವೆಲ್ಲಾರು ಕೂತಿಂಗ್ ಶಾಂತಿ ರೀತಿಯಿಂದ ಕೇಳುವಂಗ ನಿಮ್ಮ ಕಾಯಕ ಆಗ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಎರಡೂ ಮೇಳದವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಡಾಲನ್ನು ಕಟ್ಟ್ಯಾರ.
ಹೌದು ಹೌದು ಹೌದು. ಹಾ
ಮೊದಲು ಯಾರು ಬಂದಾರ ಅವರಿಗೆ ಮೊದಲು ಕಟ್ಟಿರ್ತಕ್ಕಂಥ ಡಾಲ್ ಯಾರಿಗೆ ಹೋಗೈತೆ ಅಂತ ಕೇಳಿದ್ರೆ ಈಗಾಗಲೇ ನಮ್ಮ ಸೋಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ನಿಪ್ನಾಳದ ನಮ್ಮ ಹನುಮಂತ ಮಾಸ್ತರ್ ಮ್ಯಾಳಕ್ಕ ಹೋಗ್ಯದ.
ಹೌದು. ಹಾ ಹಾ
ಅದನ್ನ ಮುಂಜಾನೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ.
ಹೌದು ಹೌದು.
ಇನ್ನೊಂದು ಕಮಿಟಿ ವತಿಯಿಂದ ನಾವು ಕೇಳ್ಕೊಂಡ್ ಏನ್ ಮಾಡಿವಿ ಅಂತ ಕೇಳಿದ್ರ, ಫಸ್ಟ್ ಯಾರು ಪ್ರಶ್ನೆ ಬಿಡಿಸ್ತಿರ್ಲ ಅವರಿಗೆ ಕಮಿಟಿ ವತಿಯಿಂದ ನಾವೇನು ಕೊಡ್ತೀವೋ ಕೊಡ್ತೀವಿ, ಒಟ್ಟು ಕೈ ಮುಚ್ಚಿ ಇಂತಿಷ್ಟಲ್ಲ, ಅದಕ್ಕೆ ಬೆಲೆ ಕಟ್ಟಕ್ ಆಗೋದಿಲ್ಲ.
ಏನ್ರಿಪ್ಪ? ಹಾ ಹಾ ಹೌದು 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 ಹೌದು.
100 ರೂಪಾಯಿ ಅಂದ್ರೆ ಅದು 1 ಲಕ್ಷ ಇದ್ದಂಗ.
ಹಾ ಹಾ.
ಅಂತದ್ ಏನಪ್ಪಾ ಅಂತ ಕೇಳಿದ್ರೆ ನಾವು ಮಾಡ್ತಾ ಇದೀವಿ, ಹೆಣ್ಣಿನ 3 ಪ್ರಶ್ನೆ, ಗಂಡಿನ 3 ಪ್ರಶ್ನೆ ಇಟ್ಟು ಪ್ರಶ್ನೆಗಳನ್ನು ಮಾಡ್ಬೇಕು.
ಹೌದು ಹೌದು.
ಇವತ್ತಿದು 18 ಪುರಾಣದೊಳಗೆ ಹಾಡಿಕೆ ನಡೆದದ.
ಹಾ ಹಾ.
ಹೊಸ ಸಟ್ಟದೊಳಗೆ ಪ್ರಶ್ನೆಗಳನ್ನು ಮಾಡ್ಬೇಕು.
ಹಾ ಹಾ.
ಹೆಸರಿಟ್ಟು ಪ್ರಶ್ನೆ ಮಾಡೋದು.
ಹೌದಾ?
ಹೆಂಗಿರ್ಬೇಕು ಪ್ರಶ್ನೆ ಅಂತ ಕೇಳಿದ್ರೆ, ಒಂದ ಶಬ್ದ ತುಂಬಿರ ಆ ಪ್ರಶ್ನೆ ಪೂರ್ಣಗೊಂಡಿರ್ಬೇಕು ಸರ್.
ಹೆಂಗ್ರಿಪ್ಪ? ಹೌದ್ ಹೌದು.
ಒಂದ ಪ್ರಶ್ನೆ ತುಂಬಿದ್ರೆ ಪ್ರಶ್ನೆ ಪೂರ್ಣಗೊಂಡಿರ್ಬೇಕು. ಕಡಿಮೆ ಅಂದ್ರೆ 5 ಗೋಚರಗಳು ಏನ್ ಮಾಡಿರ್ಬೇಕು, ಅದರಲ್ಲಿ ಒಳಗೊಂಡಿರ್ಬೇಕು.
ಹೌದು.
ಹೆಣ್ಣಿನ 3 ಗಂಡಿನ 3 ಪ್ರಶ್ನೆಗಳು ಮಾಡ್ಬೇಕು. ಸಂಧಿಗೆ ಒಂದೊಂದು ಘರ್ಷಣೆ ಮಾಡ್ಬೇಕು. ಘರ್ಷಣೆ ಹೆಂಗಿರ್ಬೇಕಂತ ಕೇಳಿದ್ರ, ಈಗ ಸದ್ಯ ಘರ್ಷಣೆ ಮಾಡೋದ್ರೊಳಗ ಯಾರು ಅಂತ ಕೇಳಿದ್ರ, ಈಗ ಸದ್ಯ ಟಾಪ್ ಇರ್ತಕ್ಕಂಥ ಘರ್ಷಣೆ ಮಾಡೋರ್ ಒಳಗ ಹೆಸರು ಯಾರ್ದಂತ ಕೇಳಿದ್ರ, ಗೋಕಾಕ ತಾಲೂಕು ಸುಕ್ಷೇತ್ರ ನಾಗನೂರು ಗ್ರಾಮದ ಮಲ್ಲು ಮಾಸ್ತರ್ ನಂಗ ಘರ್ಷಣೆ ಮಾಡ್ಬೇಕು ಎರಡು ಮೇಳ್ನವ್ರು.
ಹೆಂಗ್ರಿಪ್ಪ? ಹಾ. ಯಾರಿಪ್ಪ? ಹಾ ಹಾ. ಹಾ ಹಾ. ಹೌದ್ ಹೌದು.
ಮಲ್ಲು ಮಾಸ್ತರ್.
ಹೌದ್ ಹೌದು.
ಆ ನಂತರ ಯಾರು ಅಂತ ಕೇಳಿದ್ರೆ ನಿಪ್ನ್ಯಾಳ ಮಾಸ್ತರ್, ಹನುಮಂತ ಮಾಸ್ತರ್ ನಂಗೆ ಘರ್ಷಣೆ ಮಾಡ್ಬೇಕು.
ಹೌದಾ?
ಘರ್ಷಣೆ ಮಾಡಿದ್ರೆ ಸ್ಪಷ್ಟವಾಗಿ ಮಂದಿರಿಗೆಲ್ಲ ತಿಳಿವಂಗ ಆಗಿರ್ಬೇಕು.
ತಿಳಿದಿರ್ಬೇಕು.
ನೋಡ್ರಿ, ಇವತ್ತು 4 ವೇದ, 6 ಶಾಸ್ತ್ರ, 18 ಪುರಾಣದ ಕಾಕಾಗೆಲ್ಲ ಗೊತ್ತದ. ಇಲ್ಲಿ ಕೂತಾರ ಹಿರಿ ಕಾಕ, ಮಿಸಿ ಕಾಕ ಕೂತಾನ ನೋಡ್, ರಾಯನ್ ಕೂತಂಗಾಗೈತೆ ಕಾಕ.
ಹಾ. ಬಿಸಿ ಬಿಸಿ ಅಂತಿರ್ತಾನ ನೋಡಪ್ಪ.
ಯಾಕಂತ ಕೇಳಿದ್ರೆ 6 ಶಾಸ್ತ್ರ, 18 ಪುರಾಣ, 4 ವೇದ.
ಹಾ ಹಾ. ಹೌದಾ? ವೇದ.
4 ವೇದ ಏನಪ್ಪಾ ಅಂದ್ರೆ ಬ್ರಾಹ್ಮಣರ ಸೊತ್ತದು, 6 ಶಾಸ್ತ್ರ ಪಂಡಿತರ ಸೊತ್ತದು.
ಹಾ ಹಾ.
ಇನ್ನು 18 ಪುರಾಣ ಏನೈತಿ ಅಂತ ಕೇಳಿದ್ರೆ ನಮ್ಮ ನಿಮ್ಮ ಬಾಳ್ವೆ ಬಂಗಾರದಂಗ ಬೆಳಕನ್ನು ಮಾಡ್ತಕ್ಕಂಥ ಶಕ್ತಿ ಆ ಪುರಾಣದಲ್ಲಿದೆ.
ಹೆಂಗ್ರಿಪ್ಪ?
ಇವತ್ತು ಪುರಾಣ ವಿಷಯಗಳ ಚರ್ಚೆ ನಡೀತದ.
ಹೌದಾ? ಹಾ ಹಾ.
ದಯಮಾಡಿ ಎರಡೂ ಮೇಳದವರು ಆ 18 ಪುರಾಣಗಳಲ್ಲಿ ಯಾರಂತ ಕೇಳಿದ್ರ ಪಂಡರಿನಾಚಾರ್ಯ ಗಲಗಲಿ ಅನ್ವಯಿಸಿರ್ತಕ್ಕಂಥ ಬುಕ್ಕದಲ್ಲಿ ಪ್ರಶ್ನೆಗಳನ್ನ 6 ಪ್ರಶ್ನೆಗಳನ್ನ ಮಾಡ್ಬೇಕು.
ಹಾ. ಹಾ ಹಾ.
3 ಗಂಡಿಂದ 3 ಹೆಣ್ಣಿಂದ.
ಹೌದಾ?
ಯಾವುದು ಪ್ರಶ್ನೆ ನಡು ಕಾಮ ಅಲ್ಪಿರಮ ಯಾವುದೇ ಚಿಹ್ನೆಗಳು ಬರಕೂಡದು.
ಹೌದಾ?
ಮತ್ ಇನ್ನೊಂದು ಏನಪ್ಪಾ ಅಂತ ಕೇಳಿದ್ರೆ ಬೆನ್ನುಡಿ ಮುನ್ನುಡಿಗಳಲ್ಲಿ ಪ್ರಶ್ನೆಗಳನ್ನ ಮಾಡಬೇಡ್ರಿ, ಬುಕ್ಕಿಗೆ ಒಂದ ಪ್ರಶ್ನೆಯನ್ನು ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಎರಡೂ ಮಾಡಿದವರಲ್ಲಿ ಕೇಳ್ಕೊಂಡ ಇನ್ನೇನ್ ಮಾಡೋಣ ಅಂದ್ರ ಕಾರ್ಯಕ್ರಮಕ್ಕೆ ಚಾಲನೆ ನೀಡೋಣ.
ಕೇಳ್ಕೊಂಡ. ಹೌದಾ?
ಅದಕ್ಕಿಂತ ಪೂರ್ವದಲ್ಲಿ ತಮ್ಮ ನಾವು ಹಾಡ ಹಾಡಕತ್ರ ಕುತ್ತ ಹಾಡಿದ್ರೆ ನಿತ್ತ ಕೇಳ್ತಿದ್ದತ್ ವಿಠ್ಠಲ್ ಪಾಂಡುರಂಗ ವಿಠ್ಠಲ್.
ಏನಾಗಿದ್ರಿಪ್ಪ? ಹಾ ಹಾ. ಪಾಂಡುರಂಗ ವಿಠಲ ಕೈ.
ನಾವು ನಿತ್ತ ಹಾಡಿದ್ರೆ ಅವು ಕುಣದಾಡಿ ಕೇಳ್ತಿದ್ದಂತ.
ಹಾ ಹಾ.
ಹಂಗ ನಮ್ಮ ಪಾಂಡುರಂಗನ ಅಭಂಗ ಹೇಳ್ತಕ್ಕಂತ ಒಬ್ಬ ಅಣ್ಣ ಬಂದಾನ್ ಸರ್, ಜಾಗನೂರ್ ಅಣ್ಣನ ಹೆಸರು ಹೇಳ್ರಿ ಸರ್ ಅವ್ರದ್ದು.
ಒಟ್ಟ ಕುಣದ. ಹೌದ್ ಹೌದು.
ಗೋಪಾಲ್ ಮಹಾರಾಜರು ಬಂದಿದ್ದಾರೆ. ಆ ಗೋಪಾಲ್ ಮಹಾರಾಜರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್.
ಹೌದಾ? ಹೌದು ಹೌದು.
ಬಹಳ ಅದ್ಭುತ ವ್ಯಕ್ತಿ. ಅಭಂಗ ಅಣಾಕತ್ತಂದ್ರ ಸುತ್ತ ಮಂದಿ ಅವನ ಜೋಡಿ ಕುಣದಾಡ್ಬೇಕು. ಇಟ್ಟಲ್ ಕುಣಸಾಡಿಸತಕ್ಕಂತ ನಮ್ಮ ಸಂತರ ಬಂದ್ರಿಪ. ಸಂತರ ಬಳಗಕ್ಕೆ ನಿಮಗೂ ಕೂಡ ತುಂಬ ಹಾರ್ದಿಕವಾದಂತ ಸ್ವಾಗತ ಸುಸ್ವಾಗತ. ಅವ್ರಿವ್ರು ಅನ್ನೋದೇ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತವನ್ನು ಬಯಸಿ ಈ ಒಂದು 100 ರೂಪಾಯಿ ಹಣ ಕೊಟ್ಟಿರ್ತಕ್ಕಂತ ನಮ್ಮ ಎಕ್ಸ್ ಆರ್ಮಿ ನೇರ್ಲಿ ಅನ್ನೋರು ಒಂದು 100 ರೂಪಾಯಿ ನನಗೆ ಕಲಾ ಕಾಣಿಕೆ ಕೊಟ್ಟಿದ್ದಾರೆ.
ಹೌದು. ಹೌದು. ಹಾ ಹಾ.
ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಕೊಟ್ಟದ್ದು ಕೆಟ್ಟಿತನ ಬೇಡ ಮುಂದೆ ಕಟ್ಟಿದ್ದು ಬುತ್ತಿ ಶಿವನಲ್ಲಿ ಸರ್ವಜ್ಞ ಭುಕ್ತಿಯಂತೆ ಹಣ ಕೊಟ್ಟಿರ್ತಕ್ಕಂಥ ನೇರ್ಲಿ ಬಂಧುಗಳಿಗೆ ಮುತ್ಯ ಮಾಳಿಗರಾಯ, ಕಡೋಳಿ ಇಟ್ರಾಯ, ಕ್ವಾನಗರು ಕರ್ಸಿದ್ದ, ಮುರುಗುಂಡಿಯ ಮುರ್ಸಿದ್ದ ಚಿಂಚಲಿ ಮಾಯಕ್ಕ ಉದಗಟ್ಟಿ ಉದ್ದಮ ಧನ್ಯದ ಉಲ್ಲತ್ತ ಸಿರಿ ಸಂಪತ್ತು ಕೂಡ್ಲಿ ಅಂತ ಹೇಳಿ ಆ 100 ರೂಪಾಯಿಯನ್ನ ಸ್ವೀಕಾರ ಮಾಡ್ತಾ ಇದ್ದೇನೆ.
ಹೌದು. ಹಾ ಹಾ. ಹಾ ಹಾ. ಹೌದಾ?
ಹೇಳಿ
ಹೌದು ಹೌದು.
ಅಯ್ಯಪ್ಪ, ಫೋಟೋ.
ಹೊಡ್ಯಾತಾರಪ್ಪ. ಹೌದು ಹೌದು ಸರ್, ಅಟ್ ಚೆನ್ನಾಗಿ ಬರೋ ಹೊಡಿಯಪ್ಪ. ಹೌದ್ ಹೌದು.
ಆತ್ಮೇರೆ 100 ರೂಪಾಯಿ, 200 ರೂಪಾಯಿ, 50 ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಕ್ಕಂಥ ಇದು ಹೆಸರು ಹೇಳಂದಾಗ ಅವ್ರು ಒಂದ ಒಂದ್ ಹೇಳಿದ್ರು.
ಹಾ. ಹೌದು. ಏನಂತ ಹೇಳ್ಯಾರಿಪ್ಪ?
ವಿನಿಟಿ ಅಂತ ಹೇಳ್ತೀವಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಬಳಗದವರು ಗಂಟಿ ಸರ್ಗೆ ಹೋಗಿ ಮುಟ್ಲ ತಿಳಿದ 100 ರೂಪಾಯಿ, 200 ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ.
ಹೌದ್ ಹೌದು. ಹೌದ್ ಹೌದು.
ಅವ್ರು ಮಾಡ್ತಕ್ಕಂಥ ಕಾಯ್ಕೆ ಅದಕ್ಕೆ ರಾಯಣ್ಣ ಹೇಳ್ತಾನ ಒಂದ್ ಕಡೆ.
ಏನ್ ಹೇಳ್ತಾರ್ರಿಪ್ಪ ರಾಯಣ್ಣ?
ರಾಯಣ್ಣನ ತಾಯಿ ಕೆನ್ಸವ್ ಹೇಳ್ತಾಳ.
ಏನ್ ಹೇಳ್ತಾಳೆ ಕೆಂಚವ್ವ?
ಬ್ರಿಟಿಷ್ ಅಧಿಕಾರಿ ಬಂದು ಕೇಳಿದಾಗ ಹೇಳತ್ತ,
ಏನ?
ಹಗಲಿ ಬಾರಾದಾಗ ಮುಗುಲ್ ಹರಿದ ಮೈ ಮ್ಯಾಲ ಬಿದ್ದರು ಬಗಲತ್ತು ಕುಲ ಅಲ್ಲ, ಇದು ಕುರುಬರ ಕುಲ ಅಂತಕ್ಕಂಥ ಮಾತನ್ನ ತಾಯಿ ಕೆಂಚ ಹೇಳಿದತ್ತ.
ಹಾ ಹಾ. ಹೌದ್ ಹೌದ್ ಹೌದು.
ಹಂಗ ಹಣ ಕೊಟ್ಟಿರ್ತಕ್ಕಂಥ ಎಲ್ಲಾ ಕಲಾಭಿಮಾನಿಗಳಿಗೆ ಮುತ್ಯ ಮಾಳಿಗರಾಯ, ಜಗದ್ಗುರು ರಿವಂಶಿದ್ದ, ಕಡೋಳಿ ಇಟ್ರಾಯ, ಕಾನುಗುರು ಕರ್ಸಿದ್ದ, ಮುರುಗುಂಡಿ ಮುರ್ಸಿದ್ದ, ಧನ್ಯದ ಉಲ್ಲತ್ತ ಸಿರಿ ಸಂಪತ್ತು ಕೊಟ್ಟು ಕಾಪಾಡ್ಲತ್ತಲ್ಲಿ ವಿಠ್ಠಲ ದೇವರಲ್ಲಿ ಬೇಡಿಕೊಂಡು ಹಣವನ್ನು ಸ್ವೀಕಾರ ಮಾಡಿಕೊಂಡು ಈಗ ನಮ್ಮ ಸೊತ್ತಿಗೆ ಕಲಾ ಬಳಗದವರಾಗಿರ್ತಕ್ಕಂಥ ಸೋಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಹನುಮಂತ ಮೇಸ್ತರ ಮೇಳಿನವರು ದಿಮ್ ಹಾಕ್ಬೇಕನ.
ಹೌದ್ ಹುಲಿ ಹೌದು. ಹೌದು. ಹಾ ಹಾ. ಹೌದು.
ದಿಮ್ ಹಾಕಿ ದೇವ್ರ ಕರೆದ್ರ ತಂಗಿ ನಿತ್ ಹಾಡಂಗಿಲ್ಲ. ಗಂಟಿ ಸರ್ ಎಲ್ಲಿ ಇರ್ತಾರಲ್ಲ ಹೆಂಗಂತ ಕೇಳಿದ್ರ ಹುಂಜಿನ ಕಾಳಗದಂಗ ಡೊಳ್ಳಿನ ಹಾಡಿಕೆ ಆಗಿರ್ಬೇಕು.
ಅಲ್ಲಿ ಕುಣ್ದಾಡಿ ಹಾಡು.
ಹಂಗ ನಿನ್ನ ಹಾಡ ಹಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಹೌದ್ ಹೌದು ಹೌದು.